Basava ಟಿವಿಯಿಂದ ಪ್ರಸಾರವಾಗುವ ಈ ಶಿವಜ್ಞಾನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ವಿಶೇಷವಾಗಿ ಉರಿಲಿಂಗ ದೇವರ ಒಂದು ವಚನವನ್ನು ಆಯ್ಕೆ ಮಾಡಿಕೊಂಡು ಅದರ ಬಗ್ಗೆ ಚಿಂತನೆಯನ್ನು ಮಾಡೋಣ. ಉರಿಲಿಂಗ ದೇವರು ಅವರು ತಮಗೆಲ್ಲರಿಗೂ ಕೂಡ ತಿಳಿದಿರುವಂತೆ ಒಬ್ಬ ಚೋರ ವೃತ್ತಿಯನ್ನು ಮಾಡ್ತಕ್ಕಂಥ ಸಾಮಾನ್ಯ ವ್ಯಕ್ತಿಯಾಗಿದ್ದರು. ಅಂದಿನ ಕಾಲದಲ್ಲಿ ಬಡತನದ ಬೇಗುದಿಯಲ್ಲಿ, ಸಾಮಾಜಿಕದ ತಾರತಮ್ಯದಲ್ಲಿ ತುಳಿತಕ್ಕೊಳಗಾದ, ಹಸಿವಿನಿಂದ ಬಳಲಿ ಅನೇಕ ಕಾರಣಗಳು ಕಳ್ಳತನ ಮಾಡುವಂತಹ ವೃತ್ತಿಗೆ ಹಚ್ಚಿರುವಂಥದ್ದು ಅವತ್ತಿನ ಕಾಲದ ನಿದರ್ಶನಕ್ಕೆ ಸಾಕ್ಷಿಯಾಗಿರುವ ಶರಣನೇ ಈ ಉರಿಲಿಂಗ ದೇವರು. ಯಾರನ್ನ ನಾವು ಉರಿಲಿಂಗ ಪೆದ್ದಿ ಶರಣ ಅಂತ ಕರಿತೀವಿ, ಆ ಶರಣ ಚೋರ ವೃತ್ತಿಯವರಾಗಿದ್ದರೂ ಕೂಡ ಶರಣ ಸಂಸ್ಕಾರದಲ್ಲಿ ಬಂದು ಆ ಶಿವನನ್ನು ಅರಿತುಕೊಂಡು ಶಿವನಿಗೆ ಸಮರ್ಪಣವಾದ ಪರಿಯನ್ನು ಈ ವಚನದಲ್ಲಿ ತಾವು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ಈ ಒಂದು ವಚನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಸಾಮಾನ್ಯವಾಗಿ ವಚನಗಳು ಅಥವಾ ಶರಣರು ಅಂದ ತಕ್ಷಣವೇ ಅವರೆಲ್ಲ ಬಹಳ ಮೇಧಾವಿಗಳಾಗಿದ್ದರು ಅಥವಾ ಅವರು ಎಲ್ಲರೂ ಶಿಕ್ಷಣವಂತರಾಗಿದ್ದರು, ಹಾಗಾಗಿ ಇಷ್ಟೆಲ್ಲ ವಚನಗಳನ್ನು ಬರಲಿಕ್ಕೆ ಆಯಿತು ಅನ್ನುವಂಥ ಇಂದಿನ ಜನಮಾನದ ಅಥವಾ ಇಂದಿನ ಯುವ ಪೀಳಿಗೆಯ ಒಂದು ದೃಷ್ಟಿಕೋನ ಏನಿದೆ ಅದು ಸುಳ್ಳು ಅನ್ನುವಂಥದ್ದನ್ನು ಸಾಕ್ಷೀಕರಿಸಲಿಕ್ಕೆ ಇಂಥ ಅನೇಕ ಶರಣರು ಕೂಡ ಒಬ್ಬೊಬ್ಬರು ಒಂದೊಂದು ಹಿನ್ನೆಲೆಯಿಂದ ಬಂದಿದ್ದರು. ಕೆಲವರು ಅಸಂಸ್ಕೃತರಾಗಿದ್ದರು, ಕೆಲವರು ಅನಕ್ಷರಸ್ಥರಾಗಿದ್ದರು, ಕೆಲವರು ನಾಗರಿಕತೆ ಇಲ್ಲದಂಥ ವ್ಯಕ್ತಿತ್ವವನ್ನು ಹೊಂದಿದ್ದರು. ಅನೇಕ ರೀತಿಯಲ್ಲಿ ತಮ್ಮ ಜೀವನವನ್ನು ಬೇಕಾಬಿಟ್ಟಿಯಾಗಿ ಬದುಕುವಂಥ ಸ್ಥಿತಿಯಲ್ಲಿ ಇದ್ದಂಥವರನ್ನೂ ಕೂಡ ಒಂದು ಸಲ ಶರಣ ಸಂಪರ್ಕಕ್ಕೆ ಬಂದು ಬಸವಾದಿ ಪ್ರಮಥರ ಅಂಗಸಂಘದಲ್ಲಿ ಬೆರೆತ ಮೇಲೆ ಅವರೆಲ್ಲರೂ ಕೂಡ ಬಸವ ಸಮಾನರಾಗಿ ಬೆಳೆದರು ಅನ್ನೋದಕ್ಕೆ ಕಾರಣ ಈ ಎಲ್ಲ ಶರಣರ ಒಂದು ಪ್ರತೀತಿಗಳನ್ನು ನಾವು ಇವತ್ತಿನ ಯುವಜನಾಂಗಕ್ಕೆ ಕೊಡುವುದು ಬಹಳ ಅನಿವಾರ್ಯವಾಗಿದೆ. ಬಹುಶಃ ಇದನ್ನು ಮುಂದೊಂದು ದಿನ ತಿಳಿಸದೆ ಹೋದರೆ ಇದು ಕೂಡ ಒಂದು ಕಟ್ಟುಕತೆ ಅನ್ನುವಷ್ಟರ ಮಟ್ಟಿಗೆ ಇದೆಲ್ಲ ಬಹಳ ಉತ್ಪ್ರೇಕ್ಷವಾಗಿ ಏನೋ ಬರೆದು ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಮುಂದಿನ ಸಮಾಜ ಅಂದುಕೊಂಡರೂ ಕೂಡ ಇದು ಯಾವುದೇ ಅತಿಶಯೋಕ್ತಿ ಏನಲ್ಲ. ಯಾಕಂದರೆ ಅಷ್ಟು ಪ್ರಮಾಣದಲ್ಲಿ ಶರಣರು ತಮ್ಮ ಎಲ್ಲ ಒಂದು ಜೀವನದ ಅನಾಗರಿಕತೆಯನ್ನು ಬಿಟ್ಟು ಅಜ್ಞಾನದಿಂದ ಇದ್ದರೂ ಕೂಡ, ಎಷ್ಟೇ ವೃತ್ತಿಗಳಲ್ಲಿ ಬೇರೆ ಬೇರೆ ಭಿನ್ನ ಭೇದ ಭಾವಗಳಲ್ಲಿದ್ದರೂ, ಎಷ್ಟು ಭಯದಿಂದ ಇದ್ದರೂ ಕೂಡ ಅದೆಲ್ಲವನ್ನ ಕ್ಷಣ ಮಾತ್ರದಲ್ಲಿ ಕಳೆದುಕೊಂಡು ಅಣ್ಣ BASAVANNAನವರ ಎಲ್ಲ ಶರಣರ ಅಂಗಸಂಗ ಅವರೆಲ್ಲರನ್ನ ಪರಿಶುದ್ಧರನ್ನಾಗಿ ಮಾಡಿ, ಪರಮ ಪವಿತ್ರರನ್ನಾಗಿ ಮಾಡಿ, ಆ ಶಿವನ ಹತ್ತಿರ ಅವರನ್ನು ತೆಗೆದುಕೊಂಡು ಹೋಗಿ ಶಿವನ ಕೃಪೆ ಅವರಿಗೆ ಮಾಡಿಸುವಂಥ ಒಂದು ತಾಕತ್ತು ಆ ಒಂದು ಶಿವಾನುಭವ ಮಂಟಪಕ್ಕೆ ಇತ್ತು ಅನ್ನೋದಕ್ಕೆ ಈ ಎಲ್ಲ ಶರಣರೇ ಸಾಕ್ಷಿಯಾಗಿ ನಿಲ್ತಾರೆ. ಹಾಗಾಗಿ ಬರೀ BASAVANNAನವರ ಕುರಿತಾಗಿ ಅಥವಾ ಅಲ್ಲಮಪ್ರಭುಗಳ ಕುರಿತಾಗಿ, ಅಕ್ಕ ಮಹಾದೇವಿಯ ಕುರಿತಾಗಿ ಸಾಕಷ್ಟು ಜನಗಳಿಗೆ ಅಥವಾ ಯುವ ಪೀಳಿಗೆಗೆ ತಿಳಿದಿದೆ.
ಆದರೆ ತಳಮಟ್ಟದ ಶರಣರು ಯಾರೆಲ್ಲ ಇದ್ದರು ಅವರ ಕುರಿತಾಗಿ ಹೆಚ್ಚು ಹೆಚ್ಚು ಎಷ್ಟು ನಾವು ಹೇಳ್ತೇವೆ, ಅರ್ಥ ಮಾಡ್ಕೊಳ್ತೇವೆ, ಇವತ್ತಿನ ಪೀಳಿಗೆಗೆ ತಿಳಿಸ್ತೇವೆಯೋ ಅಷ್ಟು ಈ ಶರಣ ಸಂಸ್ಕೃತಿಯ ವೈಭವ ಇನ್ನೂ ಹೆಚ್ಚಾಗುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಮತವಾಗಿದೆ. ಜೊತೆಗೆ ಅವತ್ತು ಅವರು ಪವಾಡ ಸದೃಶ್ಯವಾಗಿ ತಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಂಡರೂ ಕೂಡ ಅದನ್ನು ಯಾರೂ ಕೂಡ ಇವತ್ತು ನಂಬಲಿಕ್ಕೆ ಅಸಾಧ್ಯ ರೀತಿಯಲ್ಲಿ ಅದೇನೋ ಒಂದಷ್ಟು ಪವಾಡಗಳ ರೀತಿಯಲ್ಲಿ ಬರೆದು ಬಿಟ್ಟಿದ್ದಾರೆ, ಉತ್ಪ್ರೇಕ್ಷವಾಗಿ ಹೇಳಿಬಿಟ್ಟಿದ್ದಾರೆ, ಯಾರೋ ಬರೆಯುವವರ ಕಪೋಲ ಕಲ್ಪಿತ ಅನ್ನುವಂಥ ರೀತಿಯಲ್ಲಿ ಮುಂದಿನ ಶತಮಾನಗಳಲ್ಲಿ ಇದು ಆಗಬಾರ್ದು ಅಂದರೆ ಇದು ನಡೆದಿರುವಂಥ ಬರೀ ಪುರಾಣ ಅಲ್ಲ, ಇದು ಇದು ಚರಿತೆ ಅಲ್ಲ, ಚಾರಿತ್ರ್ಯ ಅಂತ ಅನ್ನುವಂಥದ್ದು ಇವತ್ತಿನ ದಿನಮಾನದ ಯುವಕರಿಗೆ ಅರಿವು ಮೂಡಿಸುವಂಥ ಒಂದು ಅನಿವಾರ್ಯತೆಯಲ್ಲಿ ಇವತ್ತಿನ ಈ ವಚನ ಬಹಳ ಸೂಕ್ತ ಅಂತ ನಮಗನ್ನಿಸ್ತದೆ. ಅದು ಉರಿಲಿಂಗ ದೇವರ ವಚನ ಯಾವುದು ಅಂತಂದರೆ, ಅವರು ಹೇಳ್ತಾರೆ ಒಂದು ಕಡೆ ಶಿವನಿಗೆ ಸಮರ್ಪಣ ಮಾಡಿಕೊಂಡು ಅವರು ಹೇಗೆ ಹೇಳ್ತಾರೆ ಅಂದರೆ, ನೀನೇ ಗತಿ ಎನಗಿನ್ನೊಂದರಿಯೇ. ಯಾರಿಗೆ ಹೇಳ್ತಿರೋದು? ಶಿವನಿಗೆ. ನೀನೇ ಗತಿ ಎನಗಿನ್ನೊಂದರಿಯೇ, ನೀ ನಡೆಸಲು ನಡೆವೆ, ನೀ ನುಡಿಸಲು ನುಡಿವೆ, ನೀನಿಲ್ಲದರಿಯನು ಕೇಳ. ನೀನೇ ಗತಿ ನೀನೇ ಮತಿ ಎನಗಯ್ಯ ನಿಮ್ಮಾಣೆ ಉರಿಲಿಂಗ ದೇವ ಅಂತ ಹೇಳ್ತಾರವರು. ಅಂದರೆ ಎಷ್ಟು ಅವರು ಶಿವನಿಗೆ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿದ್ರು ಅನ್ನೋದಕ್ಕೆ ಇದು ಒಂದು ವಚನ ಸಾಕು. ಮತ್ತು ಎಷ್ಟು ಅವರಲ್ಲಿ ಶಿವಭಕ್ತಿ ಅಳವಟ್ಟಿತ್ತು ಅನ್ನೋದು ಕೂಡ ಇವತ್ತಿನ ಯುವ ಜನಾಂಗಕ್ಕೆ ಅರ್ಥ ಮಾಡಿಸುವಲ್ಲಿ ಈ ಮೂರು ಸಾಲುಗಳ ಒಂದು ಚಿಕ್ಕ ವಚನವೇ ಒಂದು ದೊಡ್ಡ ನಿದರ್ಶನವಾಗಿ ನಿಂತುಕೊಳ್ಳುತ್ತೆ. ಅಂದರೆ ಯಾರು ಶರಣ? ಸಾಮಾನ್ಯವಾಗಿ ನಾವು ಎಲ್ಲರನ್ನೂ ಕೂಡ ಶರಣ ಶರಣೆಯರು ಅಂತ ಸಂಬೋಧಿಸ್ತೇವೆ ನಿಜ, ಶರಣು ಶರಣಾರ್ಥಿಗಳು ಅಂತ ಹೇಳ್ತೇವೆ ನಿಜ. ಆದರೆ ಯಾರು ಶರಣ? ಯಾರು ಶರಣ ಅಂದರೆ ಇಡೀ ವಚನಗಳ, ಇಡೀ ಶರಣರ ಅವರ ಜೀವನವನ್ನು ಯಥಾರ್ಥವಾಗಿ ಸತ್ಯ ದೃಷ್ಟಿಯಿಂದ ಯಾರು ಸಂಶೋಧನೆ ಮಾಡುವ ಪ್ರಯತ್ನವನ್ನು ಪಡ್ತಾರೆಯೋ ಅವರೆಲ್ಲರಿಗೂ ಕೂಡ ಆ ಸತ್ಯ ಸಿಗುತ್ತೆ. ಅದು ಯಾವುದು ಅಂದರೆ, ಯಾರು ನಿಜವಾದ ಶರಣ ಅಂದರೆ ಯಾರು ಶಿವನಿಗೆ ತಮ್ಮನ್ನು ತಾವು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡಿದ್ರು ಅವರು ಮಾತ್ರನೇ ಶರಣರು, ಆತನೇ ನಿಜ ಶರಣ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೋದು. ಇಲ್ಲದೆ ಹೋದರೆ ಮೇಲೆ ಮೇಲೆ ನಾವು ನೋಡೋದಾದರೆ ನಮಗೆ ನಿಜವಾದ ಯಥಾರ್ಥ ಅಥವಾ ಸತ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಂಪ್ರದಾಯವಾದಿಗಳಲ್ಲ, ಸಂಪ್ರದಾಯವನ್ನು ವಿರೋಧಿಸುವವರು ನಾವು. ಅಂದರೆ ಮತ್ತೆ ನಾವು ಏನನ್ನು ಆರಾಧಿಸಬೇಕು? ಸಂಪ್ರದಾಯವನ್ನು ವಿರೋಧಿಸಿದ ಮೇಲೆ ಸತ್ಯವನ್ನು ಆರಾಧಿಸುವವರಾಗಬೇಕು.
ಮತ್ತು ಇಲ್ಲೂ ಕೂಡ ನಾವು ಒಂದು ಸಂಪ್ರದಾಯ ಕಂಟಿಕೊಂಡು ಸತ್ಯ ಹೆಂಗಾದ್ರೂ ಇದ್ದುಕೊಳ್ಳಿ, ನಮಗೆ ಸಂಪ್ರದಾಯ ಮಾತ್ರ ಬೇಕು ಅನ್ನೋರಿಗೆ ಈ ವಚನಗಳ ಒಂದು ಮೂಲ ಆಗಲಿ, ಆಳ ಆಗಲಿ, ಅಗಲ ಆಗಲಿ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಶರಣರೇ, ಇವತ್ತಿನ ಸಮಾಜ, ಇವತ್ತಿನ ಯುವಕರಿಗೆ ಸತ್ಯ ಬೇಕಾಗಿದೆ. ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ ಅಂತ ಶರಣರು ಹೇಳಿ ಹೋಗಿದ್ದಾರೆ. ಆದರೆ ನಾವು ಬರೀ ಸಂಪ್ರದಾಯದಿಂದ ಧರ್ಮವನ್ನು ಉಳಿಸ್ತೇವೆ, ಬರೀ ಸಂಪ್ರದಾಯದಿಂದ ನಾವು ಶರಣರನ್ನಾಗಿ ಮಾಡಿಬಿಡ್ತೇವೆ ಅನ್ನುವಂಥದ್ದು ಅದು ಯಾವತ್ತೂ ಕೂಡ ಅಸಾಧ್ಯ, ಸಾಧು ಅಲ್ಲ. ಹಾಗಾಗಿ ನಾವು ಯಾವತ್ತೂ ಸತ್ಯವನ್ನು ಪ್ರತಿಪಾದನೆ ಮಾಡುವವರು, ಸತ್ಯವನ್ನು ಸಂಶೋಧನೆ ಮಾಡುವವರು, ಸತ್ಯ ದೃಷ್ಟಿಕೋನ ಇಡುವವರು, ಸಂಪ್ರದಾಯವನ್ನು ಧಿಕ್ಕರಿಸಿದರೂ ಪರವಾಗಿಲ್ಲ, ಸತ್ಯ ಅರ್ಥ ಆಗಿ ಆ ಸತ್ಯದ ಬದುಕನ್ನು ಬದುಕಿದ ಆತ ನಿಜ ಶರಣ ಅನ್ನುವಂಥದ್ದನ್ನು ಎಲ್ಲಿಯ ತನಕ ನಮ್ಮ ಅಂತರಾತ್ಮ ಒಪ್ಪುವುದಿಲ್ವೋ ಅಲ್ಲಿಯ ತನಕ ನಾವು ಕೂಡ ಆ ಶರಣರ ಒಂದು ಮಾರ್ಗದಲ್ಲಿ ನಡೀಲಿಕ್ಕೆ ಯೋಗ್ಯರಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಹಾಗಂತ ಸಂಪ್ರದಾಯವನ್ನು ತೆಗಿಬೇಕು ಅಂತಲ್ಲ, ಸಂಪ್ರದಾಯವನ್ನು ಅಲ್ಲಗಳಿಬೇಕು ಅಂತಲ್ಲ, ಸಂಪ್ರದಾಯವೇ ಸತ್ಯ ಅಲ್ಲ, ಸತ್ಯಕ್ಕಾಗಿ ಸಂಪ್ರದಾಯ ಹುಟ್ಟುಕೊಂಡಿದೆ ಅನ್ನುವಂಥ ಒಂದು ಸೂಕ್ಷ್ಮ ದೃಷ್ಟಿ ನಮ್ಮೊಳಗಡೆ ಇದ್ದಾಗ ಮೊದಲು ಮಕ್ಕಳಿಗೆ ಸತ್ಯವನ್ನು ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು, ಯುವಕರಿಗೆ ಸತ್ಯವನ್ನು ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು. ಯಾವ ಸತ್ಯ? ಶಿವನ ಸತ್ಯ. ಯಾರು ಇಸ್ಲಾಂ ಧರ್ಮದಲ್ಲಿ ಮೂರ್ತಿ ಪೂಜೆಗಳೆಲ್ಲವನ್ನು ಅಲ್ಲಗಳೆದು ಒಬ್ಬ ನಿರಾಕಾರ ಪರಮಾತ್ಮನನ್ನು ಯಾವುದೇ ಮೂರ್ತ ರೂಪದಲ್ಲಿ ನೋಡ್ಲಿಕ್ಕೆ ಇಚ್ಛಿಸೋದಿಲ್ಲ ಅಂತ ಹೇಗೆ ಆ ಸತ್ಯವನ್ನು ಮಂಡಿಸಿದ್ರು? ಯಾರು ಗಾಡ್ is light ಅಂತ ಕ್ರಿಶ್ಚಿಯನ್ರು ಮಂಡಿಸಿದ್ರು, ಏಕೋಂಕಾರ ಅಂತ ನಿರಾಕಾರನನ್ನು ಮಂಡಿಸಿದ್ರು, ಪರಂಜ್ಯೋತಿ ಶಿವ ಅಂತ ನಾವೇನು ಮಂಡಿಸಿದ್ವಿ, ಆ ಎಲ್ಲ ಸತ್ಯ. ಯಾವ ಶಿವ ಸರ್ವಧರ್ಮ ಮಾನ್ಯನಾಗಿದ್ದಾನೆಯೋ ಆ ಶಿವನ ಕುರಿತಾಗಿ ಸತ್ಯವನ್ನು ಎಲ್ಲಿಯ ತನಕ ನಮ್ಮ ಮಕ್ಕಳಿಗಾಗಲಿ ನಮ್ಮ ಮುಂದಿನ ಪೀಳಿಗೆಗಾಗಲಿ ಸರಿಯಾಗಿ ಅರ್ಥ ಮಾಡಿಸುವಲ್ಲಿ ವಿಫಲ ಆದ್ವಿ ಅಂದರೆ ಎಂದಿಗೂ ಕೂಡ ಶರಣ ಧರ್ಮ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ಬಸವ ಧರ್ಮ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಬಸವ ಅಭಿಮಾನಿಗಳು ಅಥವಾ ಬಸವ ತತ್ವದಲ್ಲಿ ಇರುವವರು ಅಥವಾ ಬಸವ ಮಾರ್ಗದಲ್ಲಿ ನಡೆಯುವವರು ಅಥವಾ ಶರಣ ಜೀವನವನ್ನು ಅಳವಡಿಸಿಕೊಳ್ಳುವವರು ಅಂತಂದರೆ ಮೊದಲು ಶಿವನನ್ನು ಅರ್ಥ ಮಾಡಿಸುವುದು ನಮ್ಮ ಮೂಲ ಧ್ಯೇಯ ಆಗಬೇಕಾಗ್ತದೆ. ಯಾಕಂದರೆ ಇವತ್ತು ನಾನೇ ಶಿವ, ನಾನೇ ಪರಮಾತ್ಮ, ನಾನೇ ಎಲ್ಲ ಇದ್ದೀನಿ, ನಾನೇ ಅವತಾರ ಪುರುಷ, ನಾನೇ ಭಗವಂತ ಅಂತ ಹೇಳಿಕೊಂಡು ಓಡಾಡುವಂಥವರ ಸಂಖ್ಯೆ ದಿನೇ ದಿನೇ ವರ್ಷದಿಂದ ವರ್ಷಕ್ಕೆ ಅವತ್ತಿನಿಗಿಂತ ಬಹುಶಃ ಇವತ್ತು ತುಂಬ ಜಾಸ್ತಿ ಆಗೋಗಿದೆ. ಯಾಕಂದರೆ ಇವತ್ತು ಡಿಜಿಟಲ್ ಮಾಧ್ಯಮದ ಆವಳಿಯಲ್ಲಿ ಸತ್ಯ ಮರೆಮಾಚಿ ಅಸತ್ಯ ಮೆರೆದಾಡ್ತಾ ಇದೆ.
ಸತ್ಯ ತಿಳಿಸುವವರಿಗಿಂತ ಅಸತ್ಯದ ರೂಪಗಳನ್ನು ಹಾಕಿಕೊಂಡು ಮೆರೆಯುವವರ ಈ ಸಂತೆಯಲ್ಲಿ, ಸುಳ್ಳಿನ ಸಂತೆಯಲ್ಲಿ ಸತ್ಯ ನಲಿಗೆ ಹೋಗ್ತಾ ಇದೆ. ಹಾಗಾಗಿ ಇವತ್ತಿನ ಜನಗಳಿಗೆ ನಾವು ಬರೀ ಸಂಪ್ರದಾಯದಿಂದ ನಿಮ್ಮನ್ನು ಈ ಮಾರ್ಗದಲ್ಲಿ ಬನ್ನಿ ಅಂತ ಕರೆದೆ ಅಥವಾ ನೀವು ಉದ್ಧಾರ ಆಗ್ತೀಯಾ ಅಂತ ಹೇಳಿದ್ರೆ ನಂಬೋ ಮಟ್ಟದಲ್ಲಿ ಯಾರೂ ಕೂಡ ಇವತ್ತಿಲ್ಲ. ಎಲ್ಲಿಯ ತನಕ ಈ ಸೂಕ್ಷ್ಮತೆ ನಮಗೆ ಅರ್ಥ ಆಗೋದಿಲ್ವೋ ಅಲ್ಲಿಯ ತನಕ ನಾವು ಕೂಡ ಶರಣ ಧರ್ಮವನ್ನು ಅಥವಾ ಶಿವ ಸತ್ಯವನ್ನು ಎಲ್ಲರಿಗೂ ಸರಿಯಾಗಿ ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಂಥ ವಚನಗಳನ್ನು ಉರಿಲಿಂಗ ದೇವರ ಒಂದು ವಚನದಲ್ಲಿ ಹೇಳುವಂತೆ, ನೀನೇ ಗತಿಯ ಎನಗಿನ್ನೊಂದರಿಯೇ, ಸರ್ವ ಸಮರ್ಪಣ ಮಾಡಿಕೊಂಡ್ರು. ಭಕ್ತಿ ಅಂತಂದರೆ ಏನೇನೋ ತಿಳ್ಕೊಂಡಿದ್ದೀವಿ ನಾವು. ಅದರಲ್ಲಿ ಸತೋ ಭಕ್ತಿ, ರಜೋ ಭಕ್ತಿ, ತಮೋ ಭಕ್ತಿ, ಇನ್ನೊಂದು ಮತ್ತೊಂದು ಭಕ್ತಿ ಅಂದ್ರೆ ಅದು ಒಂದೇ. ಅದರಲ್ಲಿ ವೆರೈಟಿ ಯಾಕೆ ಹುಡುಕ್ತಾರೆ ಅಂದ್ರೆ ಆ ಒಂದು ಸತ್ಯವನ್ನು ಇವರು ಅಳವಡಿಸಿಕೊಳ್ಳಕ್ಕಾಗದೇ ಇದ್ದಾಗ ಅದಕ್ಕೆ ಹಲವಾರು ಅನಿವಾರ್ಯತೆಗಾಗಿ ಅನೇಕ ರೀತಿಯ ರೂಪಾಂತರಗಳನ್ನು ಕೊಟ್ಕೊಂಡು ಬರ್ತಾರೆ. ಏನು ಭಕ್ತಿ ಅಂದರೆ? ಶರಣರ ಭಕ್ತಿ ಹೆಂಗಿತ್ತು? ಭಕ್ತಿ ಅಂದರೆ ಅದು ಪ್ರೀತಿಯ ಮತ್ತೊಂದು ಪ್ರತಿರೂಪವೇ ಹೊರತು ಮತ್ತೇನು ಅಲ್ಲ. ಇಡೀ ವಚನಗಳ ಎಲ್ಲ ಸಾರ, ಇಡೀ ಶರಣರ ಜೀವನವನ್ನು ತೆಗೆದುಕೊಂಡು ನೋಡೋದಾದರೆ ಭಕ್ತಿ ಅಂದರೆ ಮತ್ತೇನು ಅಲ್ಲ, ನಮ್ಮ ಹೃದಯ ಅಂತರಾಳದ ಪವಿತ್ರ ಪ್ರೀತಿಯಾಗಿದೆ. ಮನುಷ್ಯ ಅಂದ ಮೇಲೆ ಆತನೊಳಗಡೆ ಪ್ರೀತಿ ಅನ್ನುವಂಥ ಗುಣ ಇದ್ದೇ ಇದೆ. ಅದು ಹರಿದು ಹಂಚಿ ಹೋಗಿದೆ. ಕೆಲವರದ್ದು ಶರೀರದ ಮೇಲೆ, ಕೆಲವರದ್ದು ಸಂಬಂಧಗಳ ಮೇಲೆ, ಕೆಲವರದ್ದು ಸಮಾಜದ ಮೇಲೆ, ಕೆಲವರದ್ದು ಸ್ಥಾನಮಾನಗಳ ಮೇಲೆ, ಕೆಲವರದ್ದು ಹಣದ ಮೇಲೆ, ಕೆಲವರದ್ದು ನಮ್ಮವರು ಅನ್ನೋದರ ಮೇಲೆ, ಈ ರೀತಿಯಾಗಿ ಅನೇಕ ರೀತಿಯಲ್ಲಿ ಆ ಒಂದು ಪ್ರೀತಿ ಹಂಚಿ ಹೋಗಿರುವುದರಿಂದ ಅದು ಬೇರೆ ಬೇರೆಯಾಗಿ ನಮಗೆ ಗೋಚರಿಸ್ತಾ ಇದೆ. ಆದರೆ ಭಕ್ತಿ ಅಂತಂದರೆ ಈ ಎಲ್ಲವೂ ಕೂಡ ಸ್ಥೂಲವಾಗಿ, ಸಾಕಾರವಾಗಿ, ವ್ಯಾವಹಾರಿಕವಾಗಿ ಎಷ್ಟು ಬೇಕೋ ಅಷ್ಟು ಕಾಯಕ ದಾಸೋಹಗಳಿಗಾಗಿ ಮಾಡಿಕೊಂಡು, ಆದರೆ ಎಲ್ಲದರ ಮೇಲಿನ ಪ್ರೀತಿಯನ್ನು ತೆಗೆದು ಆ ಒಬ್ಬನಲ್ಲಿ ಇಡುವಂಥದ್ದೇ ಭಕ್ತಿ. ಹಾಗಂತ ಇವರೆಲ್ಲರನ್ನ ತಿರಸ್ಕಾರ ಮಾಡಬೇಕು ಇಲ್ಲ, ಎಲ್ಲರಿಗೂ ಕೂಡ ಜವಾಬ್ದಾರಿಯಿಂದ ಅವರಿಗೆ ಪ್ರೀತಿ, ಪಾಲನೆ, ಪೋಷಣೆಯನ್ನು ಕೊಡೋಣ. ಆದರೆ ಮೋಹ ಬೇಡ. ಆದರೆ ಇವರೇ ನನಗೆ ಜನ್ಮ ಜನ್ಮಾಂತರಕ್ಕೆ ಅನ್ನುವಷ್ಟು ಅತಿಯಾದ ಅಂಧ ಪ್ರೀತಿನೂ ಕೂಡ ಬೇಡ. ವಾಸ್ತವದಲ್ಲಿ ಬದುಕೋಣ, ಭೂತಗಳು ಬೇಡ, ಭವಿಷ್ಯ ಬೇಡ. ವಾಸ್ತವತೆಯಲ್ಲಿ ನಾವು ಬದುಕಿದಾಗ ಯಾವ ವಾಸ್ತುಗಳನ್ನು ನೋಡುವ ಅವಶ್ಯಕತೆ ಇರುವುದಿಲ್ಲ, ಯಾವ ಭ್ರಮೆಯಲ್ಲಿ ಬದುಕುವ ಅವಶ್ಯಕತೆಯೂ ಇರುವುದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ವಾಸ್ತವವನ್ನು ಒಪ್ಪಿಕೊಳ್ಳುವಂಥವರು ಶರಣರಾಗಬೇಕಾಗ್ತದೆ. ಏನು ವಾಸ್ತವ? ವಾಸ್ತವ ಏನು ಅಂತಂದರೆ ಸತ್ಯವನ್ನು ಅರ್ಥ ಮಾಡಿಸಬೇಕಾಗಿರುವುದು. ಆ ಭಕ್ತಿ ಅಂತಂದರೆ ಮತ್ತೇನು ಅಲ್ಲಪ್ಪ, ನೀನು ಎಷ್ಟು ಶಾಸ್ತ್ರ ಓದಬೇಕಂತಿಲ್ಲ, ವೇದ ಉಪನಿಷತ್ತು ಓದಬೇಕಂತಿಲ್ಲ, ಎಲ್ಲ ವಚನಗಳನ್ನು ತಿಳಿದುಕೊಂಡ ಮೇಲೇ ಮಾಡಬೇಕು ಅಂತ ಏನೂ ಇಲ್ಲ.
ಭಕ್ತಿ ಅಂದರೆ ಇರುವ ಎಲ್ಲ ದೈವಗಳ ಮೇಲೆ, ಮನುಷ್ಯಾತ್ಮರ ಮೇಲೆ, ಸಂಬಂಧಗಳ ಮೇಲೆ, ಸ್ಥೂಲ ಪ್ರಕೃತಿ ಮೇಲೆ ಅಥವಾ ಸ್ವಯಂ ಶರೀರದ ಮೇಲೆ ಇರುವಂಥ ಎಲ್ಲ ಪ್ರೀತಿಯನ್ನು ತೆಗೆದು ಒಬ್ಬ ಪರಮಾತ್ಮನಲ್ಲಿ ನೆಟ್ಟದ್ದೇ ಆದರೆ ಅದು ನಿಜವಾದ ಭಕ್ತಿ, ಅದು ಶಿವಭಕ್ತಿ ಅಂತ ಅನಿಸಿಕೊಳ್ಳುತ್ತೆ ಅಂತ ನಾವು ಆ ಪರಮ ಪ್ರೀತಿ, ಪರಮ ಪವಿತ್ರತೆಯನ್ನೇ ಆ ಭಕ್ತಿ ಅಂತ ನಾವು ಹೇಳಿದರೆ ತಪ್ಪಾಗೋದಿಲ್ಲ. ಅಂಥ ಭಕ್ತಿಯನ್ನು ಯಾರು ಬೇಕಾದರೂ ಮಾಡ್ಬೋದು. ಅದಕ್ಕೆ ಹಿಂದೂಗಳೇ ಆಗಬೇಕಂತಿಲ್ಲ, ಮುಸಲ್ಮಾನರೇ ಆಗಬೇಕಂತಿಲ್ಲ, ಕ್ರಿಶ್ಚಿಯನ್ರೇ ಆಗಬೇಕಂತಿಲ್ಲ, ಸಿಖ್ಖರಾಗಬೇಕಂತಿಲ್ಲ, ಬಸವ ತತ್ವದವರೇ ಆಗಬೇಕಂತಿಲ್ಲ. ಇರುವ ಒಬ್ಬ ಸೃಷ್ಟಿಕರ್ತ, ಸೃಷ್ಟಿ ಒಂದೇ ಸೃಷ್ಟಿಕರ್ತ ಒಬ್ಬನೇ ಅಂದಾಗ ಆ ನಿರಾಕಾರ ಶಿವನನ್ನು ಈ ಸೃಷ್ಟಿಯೊಳಗಿರುವ ಯಾರು ಬೇಕಾದರೂ, ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ ಆ ಪ್ರೀತಿಯನ್ನು ಆತನ ಕಡೆಗೆ ಹರಿಸಿದರೆ, ಆತನೊಬ್ಬನಲ್ಲಿಯೇ ಪ್ರೀತಿಯನ್ನು ಇಟ್ಟದ್ದು ಆತ ನಿಜವಾದ ಭಕ್ತ. ಇದಲ್ಲದೆ ಬೇರೆ ಮತ್ಯಾವುದು ಭಕ್ತಿ ಇಲ್ಲ. ಇದು ಒಂದನ್ನು ಮಾಡೋಕ್ಕಾಗದಿರ ನಾವು ಇದರಲ್ಲಿ ಬೇರೆ ಬೇರೆ ಉಪಾಯಗಳನ್ನು, ಕುಯುಕ್ತಿಗಳನ್ನು ಹುಡುಕಿಕೊಂಡು ಭಕ್ತಿಯ ಹೆಸರಲ್ಲಿ ವೇಷಧಾರಿಗಳಾಗಿದ್ದೀವಿ, ಮೋಸದಾರಿಗಳಾಗಿದ್ದೀವಿ ಹೊರತಾಗಿ ಸತ್ಯ ಭಕ್ತವಂತರು ನಾವ್ಯಾರು ಇಲ್ಲದ ಕಾರಣ BASAVANNA ಮತ್ತೊಮ್ಮೆ ಭಕ್ತಿಯ ಮಹಾಕ್ರಾಂತಿಯನ್ನು ಕಲ್ಯಾಣದಲ್ಲಿ ಆರಂಭ ಮಾಡಬೇಕಾಯಿತು. ಹಾಗಾಗಿ ಅಣ್ಣ ಬಸವಣ್ಣನವರಿಗೆ ಭಕ್ತ ಭಂಡಾರಿ, ಭಕ್ತಿ ಭಂಡಾರಿ ಅಂತ ಕರಿತಾ ಇದ್ದೀವಿ. ಹೊಸದೇನಲ್ಲ, ಆದರೆ ಅದನ್ನು ಪರಿಶೀಲಿಸಿ ಯಾವುದೆಲ್ಲ ಅದಕ್ಕೆ ಹೊಸ ರೂಪಗಳನ್ನು ಕೊಟ್ಟು ಸತ್ಯವನ್ನು ಮರೆಮಾಚಿದ್ರು ಆ ಸತ್ಯ ಭಕ್ತಿಯನ್ನು ಎತ್ತಿ ಹಿಡಿದಾತನೇ ಅಣ್ಣ BASAVANNA. ಹಾಗಾಗಿಯೇ ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಆ ಏಕದೇವ ನಿರಾಕಾರ ಒಬ್ಬ ಶಿವನಿಗೆ, ಆತನಿಗೆ ಮಾತ್ರ ನನ್ನ ಜೀವನ ಮತ್ತು ಜೀವನದ ಪ್ರತಿಯೊಂದು ಸಮಯ ಶ್ವಾಸಗಳನ್ನು ಸಮರ್ಪಣೆ ಮಾಡಿಕೊಂಡಾತನೇ ಶರಣ.